ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ವಿದ್ಯಾಧೀಶ ವಿಜಯಃ ಅಥ ದ್ವಿತೀಯಃ ಸರ್ಗಃ. ತದನು ಪ್ರಿಯಮಾನಸೈಧಮಾನಪ್ರಮದೇನೈವ ಸಮಂ ಸತೀ ಮತಲ್ಯಾಃ ನವದೇಹದಲಕ್ಷಣಾನಿ ತಸ್ಯಾಃ ಪ್ರಕಟತ್ವಂ ಪ್ರಜಗಾಹಿರೆ ಕ್ರಮೇಣ. ಜಗದೇಕವಿಭೂಷಣೀ ಭವಿಷ್ಣೋ ಪೃಥುಕೆ ಗರ್ಭಮುಪೇಯುಷಿ ಸ್ವಕೀಯಂ ಅನಯಾ ಕಿಮಿತೀವ ಮರ್ಯಹಾರ್ಷಿ ದ್ವಿಜಯೋಷಾತನುಸಾಧತೋ ವಿಭೂಷಾಂ. ಅಥ ಸಾ ಧರಣವ ಧರಣಾವಧನ್ಯಲಭ್ಯಂ ನಿಜಗರ್ಭಸ್ಥಿತಬಾಲಯೋಗ್ಯಂ ಮನಸಿ ವ್ಯತನೋನ್ಮನೋರಥಾನಾಂ ಶತಮಿತ್ತಂ ಧರಣೀ ಸುರೇಂದ್ರಪತ್ನಿ ಅಪಠುಸ್ವಸಖೀಜನೋತ್ಯಗೀತಾಭ್ಯಸನೆ ಅಪಿ ಶದಿಲಾಸು ಪರ್ವಯೋಷೇತ್ ಪಿತುರೇವ ಸಮಸ್ತವೇದಶಾಸ್ತ್ರೋತ್ಕರಮಧ್ಯೇತುಮಸೌ ಚಕಾರ ಚೇತಃ. ಶನಕೈಃ ಸ್ವನಿಕೇತನೈಕದೇಶಪ್ರಭುತಯಾಂ ಗಲಿತಾದರಾಪಿ ಸಾಧ್ವಿ ಜಗದೇಕಗುರುತ್ವಮೇತ್ಯ ತಾದೃಕ್ ಸದಸದ್ರಕ್ಷಣಶಿಕ್ಷಣೋತ್ಸುಕಾಸೀತ್. ನಿಜಕರ್ಮಕರೀ ನಿಯೋಗವಾಣ್ಯಾ ಸ್ವವಶೀಕರ್ತುಮಪೇಶಲಾಪಿ ತನ್ವಿ ಚಕಮೇ ಬಹುಶಾಸ್ತ್ರಚರ್ಚಿಕಾಭಿಃ ಸ್ವವಿಧೇಯಾನಖಿಲರ್ಹತೋ ವಿಧಾತುಂ. रहसीक्षणमात्मबन्धुतोक्तप्रियवार्ताश्रवणोऽप्यनुत्सुकापि ವರಭಾಗವತಾದಿಸತ್ಪುರಾಣಾನ್ಯಸಕೃಚ್ಛ್ರೋತುಮನಸ್ನ್ಯಧೀರಿಯೇಷ ಘೃತಸೂಪಮನೋಜ್ಞಶಾಕಪೂರ್ವ ವೈರಪಿ ಮದ್ವನ್ನಮಪಾರಣಿಪ್ರಭೋತ್ಕುಂ ಪರಮೇಶಪದಾರ್ಪಿತೈರಮಾನೀತ್ ಸುಮುಖೀ ಸಾ ತುಳಸೀದಲೈಸ್ತದತ್ತುಂ ಅಲಸ್ ಅಲಸಾ ಕಿಲ ಸಾ ಸನೀಡ ಡರ್ಪಿಃ ಕಲಶಾಪಾತಿ ಬಿಡಾಲತೋಲನೇಪಿ ನಿಗಮಾರ್ಥವಿರೋಧಿ ಮಾಯಿ ಭಿಕ್ಷು ಪ್ರಕರಂ ದಿಕ್ಷು ನಿರಾಶಿತುಂ ಮನೋಧಾತ್. ಸ್ವಗುಣಾಲಿನುತಿಶ್ರುತೌ ಹ್ರಿ ರಿಯೇಷುನ್ಮುಖಪದ್ಮಾನಮನೇಪಿ ನ ಪ್ರಗಲ್ಭ್ಯಾ. ಪ್ರತಿಸಂಧ್ಯಮಿಯೇಷ ರಾಘವಾಯ ಪ್ರಣತಿಃ ಕರ್ತೃಮಸೌ ಸಹಸ್ರಕೃತ್ವಃ ಪ್ರಕಟಶ್ರಮಭಾಕ್ಪ್ರಿಯಯಾ ವಿಟೀಪುಟದಾನೇ ಅಪಿ ವಧೂಟಿಕಾಮತಲ್ಲೀ ಅಮಿತಂ ಮನತೆ ಸ್ಮ ವೈಷ್ಣವೇಭ್ಯೋ ದ್ರವಿಣೌಘಂ ಕರುಣಾವತಿ ಪ್ರದಾತುಂ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ವಿದ್ಯಾಧೀಶ ವಿಜಯ ಕಾವ್ಯದ ದ್ವಿತೀಯ ಸರ್ಗದ ಒಂದನೇ ಶ್ಲೋಕದಿಂದ ಹನ್ನೊಂದನೆಯ ಶ್ಲೋಕಗಳವರೆಗೆ. ಅದರ ಭಾವಾರ್ಥ ಹೀಗಿದೆ. ಗಂಗಾದೇವಿಯಲ್ಲಿ ಜಗತ್ತಿಗೆ ತಿಲಕಪ್ರಾಯನಾದ ಒಬ್ಬ ಶ್ರೇಷ್ಠ ಜ್ಞಾನಿಯು ಅವತಾರ ಮಾಡುವನೆಂಬ ಸೂಚನೆಗಳ ವರ್ಣನೆ, ನರಸಿಂಹಾಚಾರ್ಯರ ಜನನ, ಬಾಲಲೀಲೆಗಳು ಮೊದಲಾದವುಗಳ ನಿರೂಪಣೆಯನ್ನು ಈ ಸರ್ಗದಲ್ಲಿ ಚಿತ್ರಿಸಲಾಗಿದೆ. ಪತಿವ್ರತೆಯಾದ ಗಂಗಾದೇವಿಯಲ್ಲಿ ನೂತನ ಗರ್ಭಲಕ್ಷಣಗಳು ವ್ಯಕ್ತವಾಗುತ್ತಿದ್ದಂತೆ ಆನಂದಾಚಾರ್ಯರ ಮನಸ್ಸಿನಲ್ಲಿ ಹರ್ಷವು ಕ್ರಮೇಣ ವ್ಯಕ್ತವಾಯಿತು.
ಜಗತ್ತಿಗೆ ಅತ್ಯಂತ ಭೂಷಣನಾಗುವ ಮಗುವೇ ತನ್ನ ಗರ್ಭದಲ್ಲಿ ಇರುವಾಗ ಬೇರೆ ಭೂಷಣಗಳಿಂದ ಏನು ಪ್ರಯೋಜನ ಎಂದು ಭಾವಿಸಿ ಆ ವಿಪ್ರ ಪತ್ನಿಯು ಲೌಕಿಕ ಭೂಷಣಗಳನ್ನು ತ್ಯಜಿಸಿದಳು. ಅನಂತರ ಆನಂದಾಚಾರ್ಯರ ಪತ್ನಿಯಾದ ಗಂಗಾದೇವಿಯು ತನ್ನ ಗರ್ಭದಲ್ಲಿರುವ ಲೋಕವಿಲಕ್ಷಣನಾದ ಮಗುವಿನ ಸ್ವಭಾವಕ್ಕನುಗುಣವಾದ ಅನೇಕ ಮನೋರಥಗಳನ್ನು ಬಯಸಿದಳು. ಆ ಮನೋರಥಗಳ ಪ್ರಕಾರಗಳನ್ನು ಒಂಬತ್ತು ಶ್ಲೋಕಗಳಿಂದ ವರ್ಣಿಸಿರುವರು. ಗರ್ಭಧಾರಣೆಯಾದ ಇಂದಾಗಿ ದೇಹ ಆಲಸ್ಯದಿಂದ ಗಂಗಾದೇವಿಯು ತನ್ನ ಸಖಿಯರು ಹೇಳಿದ ಹಾಡುಗಳನ್ನು ಕಲಿಯಲು ವಿಷಯದಲ್ಲಿ ಆಸಕ್ತಿ ಇಲ್ಲದಿದ್ದರೂ ತಂದೆಯವರು ಹೇಳುವ ವೇದಶಾಸ್ತ್ರಗಳ ಸಾರವನ್ನು ತಿಳಿದುಕೊಳ್ಳುವುದರಲ್ಲಿ ಮನಸ್ಸು ಮಾಡಿದಳು. ಗಂಗಾದೇವಿಯು ತನ್ನ ಮನೆಯ ಪ್ರಭುತ್ವದ ವಿಷಯದಲ್ಲಿ ಆಸಕ್ತರಹಿತಳಾಗಿದ್ದರೂ ಜಗತ್ತಿನಲ್ಲಿ ಪ್ರಭುತ್ವ ಹೊಂದಿ ಶಿಷ್ಟರ ರಕ್ಷಣೆ ಮತ್ತು ದುಷ್ಟರ ನಿಗ್ರಹ ಮಾಡಬೇಕೆಂದು ಉತ್ಸುಕಳಾಗಿದ್ದಳು. ತನ್ನ ಮನೆಯಲ್ಲಿಯ ಕೆಲಸದವರ ಮೇಲೆ ಅಧಿಕಾರವನ್ನು ನಡೆಸಲು ಆಸಕ್ತಿ ಇಲ್ಲದವಳಾಗಿ ಶಾಸ್ತ್ರಗಳ ಚರ್ಚೆಯಿಂದ ವಿಷಯಗಳನ್ನು ತಿಳಿದುಕೊಳ್ಳಲು ಬಯಸುತ್ತಿದ್ದಳು. ತನ್ನ ಬಂಧುಗಳು ಏಕಾಂತದಲ್ಲಿ ಹೇಳುವ ಪ್ರೀತಿಯ ಮಾತುಗಳಲ್ಲಿ ಆಸಕ್ತಿಯನ್ನು ವಹಿಸದೆ ಭಗವಂತನಲ್ಲಿಯೇ ಆಸಕ್ತಳಾದ ಆ ಸಾಧ್ವಿಯು ಭಾಗವತಾದಿ ಶ್ರೇಷ್ಠ ಪುರಾಣಗಳನ್ನು ಪುನಃ ಪುನಃ ಶ್ರವಣ ಮಾಡುವುದರಲ್ಲಿ ಮನಸ್ಸು ಮಾಡಿದಳು. ಘೃತ, ಸೂಪ, ಪಲ್ಯ ಇವೇ ಮೊದಲಾದ ಪದಾರ್ಥಗಳಿಂದ ಕೂಡಿದ ಮೆತ್ತಗಿನ ಅನ್ನವನ್ನು ಭುಂಜಿಸಲು ಅಸಮರ್ಥಳಾದ ಅವಳು ಭಗವಂತನಿಗೆ ಅರ್ಪಿತವಾದ ತುಳಸಿ ದಳಗಳಿಂದ ಕೂಡಿದ ಅನ್ನವನ್ನು ಊಟ ಮಾಡಲು ಬಯಸುತ್ತಿದ್ದಳು. ಸಮೀಪದಲ್ಲಿದ್ದ ತುಪ್ಪದ ಪಾತ್ರೆಯ ಮೇಲೆ ಎರಗಿದ ಬೆಕ್ಕನ್ನು ಓಡಿಸಲು ಆಸಕ್ತಿ ಇಲ್ಲದೆ ಗಂಗಾದೇವಿಯು ವೇದಗಳಿಗೆ ವಿರುದ್ಧಾರ್ಥಗಳನ್ನು ಪ್ರತಿಪಾದಿಸುವ ಮಾಯಿ ಸನ್ಯಾಸಿಗಳನ್ನು ದೂರವಿಡಲು ಮನಸ್ಸು ಮಾಡಿದಳು. ತನ್ನ ಸಖಿಯರು ಮಾಡುವ ಗುಣಗಾನವನ್ನು ಕೇಳುವುದರಲ್ಲಿ ಸಂಕೋಚದಿಂದ ತನ್ನ ಮುಖಕಮಲವನ್ನು ತಗ್ಗಿಸುವಲ್ಲಿ ಅಸಮರ್ಥಳಾಗಿದ್ದರೂ ಪ್ರತಿನಿತ್ಯ ಸಾಯಂಕಾಲ ಶ್ರೀರಾಮದೇವರಿಗೆ ಸಾವಿರಾರು ನಮಸ್ಕಾರಗಳನ್ನು ಮಾಡಲು ಬಯಸುತ್ತಿದ್ದಳು. ತನ್ನ ಪತಿಗೆ ತಾಂಬೂಲವನ್ನು ಕೊಡುವುದರಲ್ಲಿ ಶ್ರಮಗೊಳ್ಳುತ್ತಿದ್ದ ಗಂಗಾದೇವಿಯು ವಿಷ್ಣು ಭಕ್ತರಿಗೆ ವಿಪುಲವಾದ ದ್ರವ್ಯದಾನ ದಾನ ಮಾಡಲು ಬಯಸುತ್ತಿದ್ದಳು. ಮುಂದಿನ ವಿಷಯವನ್ನು ನಾಳೆ ನೋಡೋಣ. ಹರೇ ಶ್ರೀನಿವಾಸ. ಕೃಷ್ಣಾರ್ಪಣಮಸ್ತು.